Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಟು ಎಂದಿನ ಸಂಚಿಕೆಯಲ್ಲಿ ಭುವನ್ ಇವತ್ತು ಶೇರೆಲ್ಲ ವಾಪಸ್ ಕೊಟ್ಟು ಕಂಪನಿನ ಇಂಡಿಪೆಂಡೆಂಟ್ ಮಾಡಿದ್ದರ ಖುಷಿನ ಪುರೋಹಿತ್ ಫ್ಯಾಮಿಲಿ ಹಾಳು ಮಾಡಿತ್ತು. ಮುಂದೆ ಹಾಸ್ಪಿಟಲ್ನಲ್ಲಿ ಮಗು ಅರ್ಧ ರಾತ್ರಿಯಲ್ಲೇ ಅಳೋದಕ್ಕೆ ಶುರು ಮಾಡಿತು. ಅಲ್ಲಿದ್ದ ನರ್ಸ್ಗಳೆಲ್ಲ ಸಮಾಧಾನ ಮಾಡಿದ್ರು. ಸುಮ್ಮನಿರೋದನ್ನು ನೋಡಿ ತ್ರಿಶೂಲ್ಗೆ ತುಂಬ ಬೇಜಾರಾಯಿತು. ಕೊನೆಗೆ ಅವರ ಅಮ್ಮನಿಗೆ ಹೇಳ್ದ. ಅವರಿಗೂ ಕೂಡ ಹುಷಾರಿಲ್ಲದ ಕಾರಣ ಅವರು ಬರಲಾಗ್ಲಿಲ್ಲ. ತ್ರಿಶೂಲ್ಗೆ ಆ ಮಧ್ಯರಾತ್ರಿಯಲ್ಲಿ ನೆನಪಿಗೆ ಬಂದಿದ್ದು ಭವಿಷ್ಯ. ತ್ರಿಶೂಲ್ ಅಲ್ಲಿ ಮಗುನ ನರ್ಸ್ ಮತ್ತೆ ಜಯಗೆ ಒಪ್ಪಿಸಿ ಕಾರ್ ಸ್ಟಾರ್ಟ್ ಮಾಡ್ದ. ಅವನು ಸರಿ ಸುಮಾರು ಭುವನ್ ಮನೆಗೆ ಬಂದಾಗ ಎರಡು ಗಂಟೆ ಆಗಿತ್ತು. ತ್ರಿಶೂಲ್ ಭುವನ್ ಮನೆ ಹೊರಗೆ ನಿಂತು ಭವಿಷ್ಯ ನಂಬರ್ಗೆ ಕಾಲ್ ಮಾಡ್ದ. ಹುಡುಗಿ ತುಂಬ ನಿದ್ದೆಯಲ್ಲಿದ್ದರಿಂದ ಫೋನ್ನ ಎತ್ತಲಿಲ್ಲ. ಅದು ಅಲ್ಲದೆ ಸೈಲೆಂಟ್ ಬೇರೆ ಮಾಡಿದ್ಲು. ತ್ರಿಶೂಲ್ಗೆ ಅದೇ ಸಮಯಕ್ಕೆ ಜಯ ಕಾಲ್ ಬಂತು. ಸರ್, ಪಾಪು ಉಸಿರಾಡೋಕ್ಕೆ ಕಷ್ಟಪಡ್ತಿದೆ ಅಂತ ಎನ್ I C ಯುಗೆ ಶಿಫ್ಟ್ ಮಾಡಿದ್ದಾರೆ ಎಂದಳು. ಈಗ ತ್ರಿಶೂಲ್ ಇನ್ನೂ ಕಾಯೋದ್ರಲ್ಲಿ ಅರ್ಥ ಇಲ್ಲ ಎಂದು ಬೇಗ ಭುವನ್ ಮನೆ ಡೋರ್ ಬಡ್ದ. ಮನೆ ಕೆಲಸದವರು ಯಾರಪ್ಪ ಇಷ್ಟೊತ್ತಲ್ಲಿ ಡೋರ್ ಬಡಿತಿರೋರು ಎಂದು ಡೋರ್ ತೆಗೆದ್ರೆ ತ್ರಿಶೂಲ್ ತುಂಬ ಮಾತಾಡದೆ ಇಲ್ಲಿ ಭವಿಷ್ಯ ರೂಮ್ ಎಲ್ಲಿದೆ ಎಂದ. ಆ ಮನೆ ಕೆಲಸದ ರಾಜು ಅದು ಸರ್ ಎಂದು ಭವಿಷ್ಯ ಇದ್ದಂಥ ರೂಮ್ ಕಡೆ ಕೈ ತೋರಿಸಿ, ಸರ್ ನೀವ್ಯಾರು ಎಂದ. ತ್ರಿಶೂಲ್ ಏನು ಮಾತಾಡಿಲ್ಲ. ಸೀದಾ ಭವಿಷ್ಯ ಇದ್ದ ರೂಮ್ ಕಡೆ ಹೋಗೋದು ನೋಡಿದ ರಾಜು ಎದರಿ ಭುವನ್ ರೂಮ್ ಬಡಿದ. ಭುವನ್ ನಿದ್ದೆ ಕಣ್ಣಲ್ಲಿ, ಏನಾಯ್ತು ರಾಜು, ಯಾಕೆ ಇಷ್ಟೊತ್ತಲ್ಲಿ ಹೀಗೆ ಬಡಿತಿದ್ಯಾ ರೂಮ್ನ ಎಂದ. ರಾಜು, ಅಣ್ಣ ಅದು ಮನೆಗೆ ಯಾರು ಬಂದಿದ್ದಾರೆ, ಅವರು ಭವಿಷ್ಯಮ್ಮ ರೂಮ್ಗೆ ಹೋಗಿದ್ದಾರೆ ಎಂದ. ಆ ಮಾತು ಕೇಳಿದ ಭುವನ್ ಹುಬ್ಬು ಬೆಸೆದು ಏನು ಎಂದು ಶಾಕ್ ಆಗಿ ಕೇಳಿದವನು ನಿದ್ದೆ ಹಾರೋಗಿತ್ತು. ಕೊನೆಗೆ ತಾನೇ ಭವಿಷ್ಯ ರೂಮ್ಗೆ ಬಂದವನ ಕಣ್ಮುಂದೆ ತ್ರಿಶೂಲ್ ಭವಿಷ್ಯ ಎಂದು ಎಬ್ಬಿಸೋದು ಕಾಣಿಸುತ್ತೆ. ಭುವನ್ಗೆ ಕೋಪ ನತ್ತಿಗತ್ತಿತು. ತ್ರಿಶೂಲ್ ಎಂದ ಜೋರಾಗಿ. ತ್ರಿಶೂಲ್ ಭುವನ್ ಕಡೆ ನೋಡಿ ಪೆಚ್ಚು ಮೋರೆ ಹಾಕಿ, ಸಾರಿ ಇಷ್ಟೊತ್ತಲ್ಲಿ ತೊಂದರೆ ಕೊಡ್ತಿದ್ದೀನಿ, ಭವಿಷ್ಯನ ನನ್ನ ಜೊತೆ ಕಳಿಸ್ಕೊಡು ಎಂದ. ಭುವನ್ ದವಡೆ ಬಿಗಿದು ಸೀದಾ ಬಂದು ಅವನ ಕಾಲರ್ಗೆ ಕೈ ಹಾಕಿ, ಎಷ್ಟು ಧೈರ್ಯ ನಮ್ಮ ಮನೆಗೆ ಬಂದು ಭವಿಷ್ಯನ ಕಳಿಸ್ಕೊಡು ಅನ್ನಕ್ಕೆ ಎಂದ ಕೋಪದಲ್ಲಿ. ಆದರೆ ತ್ರಿಶೂಲ್ ಕೋಪಗೊಳ್ಳದೆ ಕೂಲಾಗೆ, ನೋಡು ಭುವನ್, ನನ್ನ ಮಗುಗೆ ಸೀರಿಯಸ್ ಆಗಿದೆ, ಅದು ಭವಿಷ್ಯನ ಚೆನ್ನಾಗಿ ಹಚ್ಕೊಂಡಿದೆ, ಪ್ಲೀಸ್ ಕಳಿಸ್ಕೊಡು ಈಗ ಎಂದ. ಭುವನ್, ನಿನ್ನ ಮಗು ಸೀರಿಯಸ್ ಆದರೆ ಹಾಸ್ಪಿಟಲ್ ಇದೆ, ಡಾಕ್ಟರ್ ಇದ್ದಾರೆ, ಅದ್ಬಿಟ್ಟು ಹೀಗೆ ಅರ್ಧ ರಾತ್ರಿನಲ್ಲಿ ಒಂದು ಹುಡುಗಿ ರೂಮ್ಗೆ ಬರೋದಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಎಂದ.
ಭವಿಷ್ಯ ನಿದ್ದೆಯಿಂದ ಸ್ವಲ್ಪ ಎಚ್ಚರವಾಗೋದನ್ನು ನೋಡಿ ತ್ರಿಶೂಲ್, ಭವಿಷ್ಯ ಎದ್ದೇಳು ಎಂದ. ಭುವನ್, ಶಟಪ್, ಅವಳಿಗೂ ಸುಸ್ತಿದೆ, ಅವಳು ರೆಸ್ಟ್ ಮಾಡಲಿ ಎಂದು ತ್ರಿಶೂಲ್ ಕಾಲರ್ ಹಿಡಿದು ಹೊರಗೆ ನಡಿ ತ್ರಿಶೂಲ್ ಎಂದು ಎಳೆದು ಹೊರಗೆ ಕರೆದುಕೊಂಡು ಹೋಗುತ್ತಿದ್ರೆ ತ್ರಿಶೂಲ್ ಜೋರಾಗಿ ಭವಿಷ್ಯ ಎದ್ದೇಳು ಎಂದು ಕರೆಯೋಕೆ ಶುರು ಮಾಡ್ದ. ಭವಿಷ್ಯ ಯಾರೋ ಕರೆದ ಫೀಲ್ ಆಗಿದ್ದು ನೋಡಿ ಕಣ್ಬಿಟ್ಟಾಗ ಭುವನ್ ತ್ರಿಶೂಲ್ ಕೆನ್ನೆಗೆ ಒಂದು ಹೊಡೆದೇ ಬಿಟ್ಟ. ಅದು ಆ ಭವಿಷ್ಯ ಕಣ್ಣಿಗೆ ಕಾಣುತ್ತೆ. ಭುವನ್ ಕೋಪ ಮಿತಿ ಮೀರಿತು. ತ್ರಿಶೂಲ್ ಹೇಳಿದ್ದು ಕೇಳದಿದ್ದಕ್ಕೆ ಅವನ ಮೇಲೆ ಕೈ ಮಾಡಿದ್ದ. ತ್ರಿಶೂಲ್ ಮೇಲೆ ಭುವನ್ ಕೈ ಮಾಡಿದ್ದನ್ನ ನೋಡಿದ ಭವಿಷ್ಯ, ಭುವನ್ ಏನಿದು ಎಂದು ಬಾಗಿಲ ಬಳಿ ಬಂದು ಕೋಪದ ಮುಖ ಮಾಡಿ, ತ್ರಿಶೂಲ್ ಸರ್ ನೀವೇನಿಲ್ಲಿ, ಅದು ಇಷ್ಟೊತ್ತಲ್ಲಿ ಎಂದಳು. ಭುವನ್, ಭವಿಷ್ಯ ನೀನು ಯಾಕೆ ಬಂದೆ? ಇವರದೆಲ್ಲ ತುಂಬ ಹತ್ಯೆ ಆಯ್ತು, ಇವರ ಮಗುಗೆ ಹುಷಾರಿಲ್ಲ ಅಂದರೆ ನೀನೇನು ಮಾಡೋಕೆ ಸಾಧ್ಯ? ಇಷ್ಟೊತ್ತಲ್ಲಿ ಬಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಎಂದ ಕೋಪದಲ್ಲಿ. ಭವಿಷ್ಯ, ಭುವನ್ ಬಿಡಿ ಅವರನ್ನ ಎಂದಳು ತುಸು ಉಬ್ಬು ಗಂಟಿಗೆ. ತ್ರಿಶೂಲ್ ತುಟಿ ಸೊಟ್ಟ ಮಾಡಿದ್ರೆ ಭುವನ್ ಕೋಪದಲ್ಲಿ ಭವಿಷ್ಯ ಎಂದ. ಆದರೆ ಭವಿಷ್ಯ, ನಾನೇ ಹೇಳ್ತಿದ್ದೀನಿ ಬಿಡಿ ಅವರನ್ನ ಎಂದಳು. ಅಷ್ಟೊತ್ತಿಗೆ ಯಶೋದವರು ಬಂದು, ಏನಪ್ಪ ಇಷ್ಟೊತ್ತಲ್ಲಿ ಬೇರೆಯವರ ಮನೆಗೆ ಬರೋದು ಎಂದರು. ಭವಿಷ್ಯ, ಪ್ಲೀಸ್ ಎಲ್ಲರೂ ಸ್ವಲ್ಪ ಸೈಲೆಂಟ್ ಆಗಿರ್ತೀರಾ ಎಂದು ತ್ರಿಶೂಲ್ ಕಡೆ ನೋಡಿ, ಹೇಳಿ ಸರ್ ಯಾಕೆ ಬಂದಿದ್ದು, ಏನಾಯಿತು ಎಂದಳು. ತ್ರಿಶೂಲ್, ಭವಿಷ್ಯ ಅದು ಪಾಪುಗೆ ಹುಷಾರಿಲ್ಲ, ಎನ್ I ಸಿಗೆ ಶಿಫ್ಟ್ ಮಾಡಿದ್ದಾರೆ, ಅಳೋಕೆ ಹಿಡ್ಕೊಂಡ್ರೆ ನಿಲ್ಲಿಸೋದಿಲ್ಲ, ಯಾರತ್ರನೂ ಸಮಾಧಾನ ಆಗ್ತಿಲ್ಲ ಭವಿಷ್ಯ, ಅದಕ್ಕೆ ನಿನ್ನ ಪಾಪು ತುಂಬ ಹಚ್ಕೊಂಡಿದ್ದಾನೆ, ಅದಕ್ಕೆ ನಿನ್ನ ಕರ್ಕೊಂಡೋಗೋಕೆ ಬಂದೆ, ನಿನಗೆ ಕಾಲ್ ಮಾಡಿದೆ ಬಟ್ ನೀನು ರಿಸೀವ್ ಮಾಡಿಲ್ಲ ಎಂದ. ಭವಿಷ್ಯ, ಈಗ ಸತ್ಯ ಗೊತ್ತಾಯ್ತಾ? ಆ ಮಗುನ ನಾನು ಇವ್ರ ಮನೆಗೆ ಹೋದಾಗಿಂದನೂ ನಾನೇ ನೋಡ್ಕೊಳ್ತಿರೋದು, ಹಾಗಾಗಿ ಮಗು ನನ್ನ ಹಚ್ಕೊಂಡಿದ್ದೆ, ಪ್ಲೀಸ್ ಇಷ್ಟು ಚಿಕ್ಕ ವಿಷಯನ ದೊಡ್ಡದಾಗಿ ಮಾಡಬೇಡಿ ಎಂದು ಭುವನ್ ಕಡೆ ತಿರುಗಿ ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಎಂದು, ಸರ್ ಬನ್ನಿ ಎಂದಳು ತ್ರಿಶೂಲ್ ಕಡೆ ನೋಡಿ. ಭವಿಷ್ಯ ಹೀಗೆ ಸಡನ್ ಆಗಿ ತ್ರಿಶೂಲ್ ಜೊತೆ ಹೊರಟಿದ್ದು ನೋಡಿದ್ದ ಭುವನ್ ಬೇಜಾರಾದರೆ ಯಶೋದವರು, ಇದೇನೋ ಭುವನ್, ಇವನ್ಯಾಕೋ ಭವಿಷ್ಯ ಹಿಂದೆ ಬಿದ್ದಿದ್ದಾನೆ, ಅವರಮ್ಮ ಇಲ್ವಾ ಮಗು ನೋಡ್ಕೊಳ್ಳೋಕೆ, ಅದಕ್ಕೆ ನನ್ನ ಸೊಸೆನ ಹೋಗ್ಬೇಕು ಎಂದರು. ಭುವನ್, ಅಮ್ಮ ಮನೆಯಲ್ಲಿ ಇರಬೇಕಾದವಳನ್ನ ಬೀದಿಗೆ ತಳ್ಳಿದ್ದು ನಾವು, ಆಗ ಅವಳಿಗೆ ಆಶ್ರಯ ಕೊಟ್ಟವರಿಗೆ ಈಗ ಅವಳು ಸಹಾಯ ಮಾಡಲು ಹೋಗ್ತಿದ್ದಾಳೆ ಎಂದು ಮೇಲೆ ಮಾತಾಡಿ ರೂಮ್ಗೆ ಹೋಗ್ತಾನೆ. ರೂಮ್ಗೆ ಹೋಗಿ ಅಲ್ಲಿ ಕಚ್ಚಿ ಅವನ ರೂಮ್ನಲ್ಲಿದ್ದ ಬೆಡ್ ಎಲ್ಲ ಕೆಳಗೆ ತಳ್ಳಿ ಅವನ ಕೋಪನ ಹೊರಗಾಕ್ತ. ಕೋಪದಲ್ಲೇ ಮುಷ್ಟಿ ಬಿಗಿದ ಭುವನ್, ಭವಿಷ್ಯ ನಿನ್ನೆ ಯಾಕೆ ಅವನ ಜೊತೆ ನಾನು ಕಳಿಸ್ಬೇಕು? You you are my wife, ನಾನು ನಿನ್ನ ಗಂಡ, ನನ್ನ ಮುಂದೆನೆ ಬೇರೆ ಯಾರು ಹೇಗೆ ಗೂಳಿ ನುಗ್ದಂತೆ ಬಂದರೆ ನಾನು ಹೇಗೆ ಸುಮ್ಮನಿರಲಿ? ಹೇಗೆ? ಇದೆಲ್ಲ ನನಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಎಂದು ತನ್ನ ಕೋಪನ ಹತ್ತಿಕ್ತಿದ್ದಾನೆ. ಆ ಕಡೆ ತ್ರಿಶೂಲ್ ಕಾರತ್ತಿದ್ದ ಭವಿಷ್ಯ ಮಗು ಹೇಗಿದೆ ಎಂದು ಯೋಚಿಸ್ತಿದ್ರೆ ತ್ರಿಶೂಲ್ ಭುವನ್ ಹೊಡೆದದನ್ನು ನೆನೆದು, ಇವಳು ಅವ್ರ ಮನೆಯಲ್ಲಿ ಇದ್ದಿದ್ದಕ್ಕೆ ಅಲ್ವಾ ಇವಳ ಮೇಲೆ ಅಷ್ಟು ಅಧಿಕಾರ ಚಲಾಯಿಸೋದು? ಆದರೂ ಈ ಹುಡುಗಿ ನನ್ನ ನಂಬಿ ಭುವನ್ ಮನೆಯಲ್ಲಿ ಎಲ್ಲರಿಗೂ ಹೇಗೆ ಸಮರ್ಥನೆ ಕೊಟ್ಟು ಬಂದ್ಲು ಎಂದು ಭವಿಷ್ಯ ಕಡೆ ನೋಡ್ದ. ಭವಿಷ್ಯ ಆಗಲೇ ಕಾರಲ್ಲಿ ಸೀಟ್ಗೆ ಹೊರಗಿ ಕಣ್ಮುಚ್ಚಿದ್ಲು. ಅದನ್ನು ನೋಡಿ ತ್ರಿಶೂಲ್ ಮನಸ್ಸಲ್ಲೇ ಮೊದಲ ಬಾರಿಗೆ ನಾನು ಯಾಕೆ ಈ ಹುಡುಗಿನ ಮದುವೆ ಆಗಬಾರ್ದು ಎಂದು ಯೋಚಿಸ್ದ. ಅವನ ಯೋಚನೆಯನ್ನ ನೆನೆದು ಒಮ್ಮೆ ತಪ್ಪೆನಿಸಿದರೂ ಮತ್ತೊಂದು ಕ್ಷಣ ತಪ್ಪೇನು, ಇವಳಿಗೂ ನನ್ನ ಮಗು ಇಷ್ಟ, ಹಾಗೆ ಮಗು ಕೂಡ ಇವಳನ್ನ ತುಂಬ ಹಚ್ಕೊಂಡಿದ್ದೆ, ಇದಕ್ಕಿಂತ ಬೇರೇನು ಬೇಕು ಎಂದು ತನ್ನ ಮನದಲ್ಲೇ ನುಡಿದವನು ಒಮ್ಮೆ ಮಾಮ್ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು, ಆಮೇಲೆ ಇವರ ಅತ್ತೆ ಹತ್ರ ಮಾತಾಡೋದು ಹೇಳಬೇಕು ಎಂದುಕೊಂಡ. ಹಾಸ್ಪಿಟಲ್ ತಲುಪಿದ ಮೇಲೆ ಎನ್ I C ಯುನಲ್ಲಿ ಮಗುವನ್ನು ನೋಡಲು ಪರ್ಮಿಷನ್ ತಗೊಂಡು ಭವಿಷ್ಯನ ಕರೆದುಕೊಂಡು ಹೋಗುವ ತ್ರಿಶೂಲ್ ಮಗುಗೆ ಮಾಸ್ಕ್ ಹಾಕಿ ಮಲಗಿರೋದನ್ನು ನೋಡಿ ದುಃಖ ಒತ್ತರಿಸ್ ಬರುತ್ತೆ. ಭವಿಷ್ಯ ಕೂಡ ಯಾಕೆ ಹೀಗೆ ಮಗುಗೆ ಸಡನ್ ಆಗಾಗಿದ್ದು ಎಂದು ಕೇಳಿದ್ಲು. ಮಗು ತುಂಬ ಅಳ್ತಿತ್ತು ಎಂದು ಹೇಳಿದರು. ಅಷ್ಟೊತ್ತಿಗೆ ಆ ರೂಮ್ಗೆ ಡಾಕ್ಟರ್ ಬಂದು ಮಗು ಸ್ಕ್ಯಾನಿಂಗ್ ಮಾಡಿದ ರಿಪೋರ್ಟ್ ಜೊತೆಗೆ ಬ್ಲಡ್ ರಿಪೋರ್ಟ್ ತಂದು, ಸರ್ ನೀವಿರಲಿಲ್ಲ, ನಿಮ್ಮಲ್ಲಿ ಮಾತಾಡಬೇಕು ಎಂದು ಕರೆಯುತ್ತಾರೆ. ಭವಿಷ್ಯ ಕೂಡ ಏನಿದೆ ರಿಪೋರ್ಟ್ನಲ್ಲಿ ಎಂದು ತಾನು ತ್ರಿಶೂಲ್ ಜೊತೆ ಹೋಗ್ತಾಳೆ. ಅಲ್ಲಿ ಡಾಕ್ಟರ್ ನಿಧಾನಕ್ಕೆ, ತ್ರಿಶೂಲ್ ಸರ್ ಆ್ಯಕ್ಚುಲಿ ನಾನು ಹೇಗೆ ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಎಂದರು. ತ್ರಿಶೂಲ್ ಏನಿದ್ರು ಹೇಳಿ ಪರವಾಗಿಲ್ಲ, ಬಟ್ ರಿಯಾಲಿಟಿ ಹೇಳಿ ಎಂದ. ಮೇಲೆ ನಾರ್ಮಲ್ ಆಗೇ ಇದ್ದ ಎನ್ಸಿದ್ರು ಅವನ ಕೈಕಾಲು ಸ್ವೆಟ್ ಆಗಿ ನಡುಗ್ತಿದ್ದು, ಗಂಟಲು ಒಣಗ್ತಿದ್ದು. ಕೊನೆಗೂ ಡಾಕ್ಟರ್, ಅದು ನಿಮ್ಮ ಮಗುಗೆ ಥ್ರೋಟ್ ಬ್ಲಾಕ್ ಆಗಿದೆ, ಥ್ರೋಟ್ನಲ್ಲಿ ಒಂದು ಗೆಡ್ಡೆ ಆಗಿದೆ, ಹಾಗಾಗಿ ಅದನ್ನು ಆಪ್ರೇಟ್ ಮಾಡಲೇಬೇಕು, ಇಲ್ಲ ಮುಂದೆ ಮಗು ಮಾತಾಡೋಕ್ಕಾಗಲ್ಲ ಎಂದುದು ಕೇಳಿದ ತ್ರಿಶೂಲ್ ಜೊತೆಗೆ ಭವಿಷ್ಯ ಕೂಡ ಶಾಕ್ ಆದ್ಲು ಡಾಕ್ಟರ್ ಮಾತಿಂದ. ಇತ್ತ ಭುವನ್ಗೆ ತುಂಬ ನೋವಾಗಿತ್ತು. ಈಗ ನಮ್ಮಿಬ್ಬರ ಸಂಬಂಧ ಅವನಿಗೆ ತಿಳಿಸಿ ಹೇಳ್ತೇನೆ ಎಂದು ಕೋಪದಲ್ಲಿ, ನಾನು ತಾಳಿ ಕಟ್ಟಿದ ಹೆಂಡತಿ ಅವಳು, ಬೇರೆ ಯಾರೋ ಅವಳ ಮೇಲೆ ಅಧಿಕಾರ ಚಲಾಯಿಸೋದು ನೋಡಿಕೊಂಡು ಸುಮ್ಮನಿರಲ್ಲ ಎಂದು ಬಟ್ಟೆ ಬದಲಾಯಿಸಿ ಯಶೋದ ಅವ್ರಿಗೆ ಹೇಳಿ, ನಾನು ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ, ಬರುವಾಗ ಭವಿಷ್ಯನ ಕರ್ಕೊಂಡೇ ಬರ್ತೀನಿ, ಇನ್ನು ಮುಂದೆ ಪುರೋಹಿತ್ ಫ್ಯಾಮಿಲಿಯವರು ಭವಿಷ್ಯ ಸುತ್ತ ಸುತ್ತುವರಿಬಾರ್ದು ಹಾಗೆ ಹೇಳಿ ಬರ್ತೀನಿ ಎಂದು ಕಾರ್ ಕೀ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.